ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದಲೂ ರಾಜ್ಯಕ್ಕೆ ರಾಹುಕಾಲ ಎಡಗಾಲಿಟ್ಟು ವಕ್ಕರಿಸಿಕೊಂಡಿದೆ. ಅದರಲ್ಲೂ ಕನ್ನಡ ಓದಕ್ಕೂ ಬರೆಯಕ್ಕೂ ಬಾರದ ಅನಕ್ಷರಸ್ಥ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಅದ್ಯಾವ ರಾಹುಕಾಲದಲ್ಲಿ ಇಲಾಖೆಯನ್ನ ತನ್ನ ತೆಕ್ಕೆಗೆ ವಹಿಸಿಕೊಂಡ್ರೋ ಅಲ್ಲಿಂದ ಶಿಕ್ಷಣ ವ್ಯವಸ್ಥೆಯೇ ಅಲ್ಲೋಲ ಕಲ್ಲೋಲವಾಗಿದೆ. ಅಧಿಕಾರಕ್ಕೆ ಬರುತ್ತಿದ್ದಂತೆ ಕಾಂಗ್ರೆಸ್ ಪಠ್ಯ ಪುಸ್ತಕ ಪರಿಷ್ಕರಣೆ ಹೆಸರಲ್ಲಿ ಶಾಲಾ ಮಕ್ಕಳ ತಲೆಯಲ್ಲಿ ಎಡಬಿಡಂಗಿ ಸಿದ್ಧಾಂತ ಹೇರಲು ಮುಂದಾಯಿತು. ಪಠ್ಯ ಪುಸ್ತಕದಲ್ಲಿದ್ದ ವೀರಶೈವ ಪದವನ್ನೇ ತೆರವು ಮಾಡಿ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಅಪಮಾನ ಮಾಡಿತು. ರಾಜ್ಯದ ಮಕ್ಕಳ ಭವಿಷ್ಯಕ್ಕೆ ಬುನಾದಿಯಾಗಿದ್ದ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನೇ ರದ್ದುಗೊಳಿಸಿ ಸರ್ಕಾರಿ ಶಾಲೆಯ ಮಕ್ಕಳು ರಾಷ್ಟ್ರಮಟ್ಟದ ಸ್ಪರ್ಧಾತ್ಮಕತೆಯಿಂದ ದೂರ ಉಳಿಯುವಂತೆ ಮಾಡಿತು. ಇವತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಹೈಟೆಕ್ ಗ್ಲೋಬಲ್ ಶಾಲೆಯಲ್ಲಿ ಮಾತ್ರ ರಾಷ್ಟ್ರೀಯ ಶಿಕ್ಷಣ ನೀತಿ ಜಾರಿಯಲ್ಲಿದೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಡ ಮಕ್ಕಳ ಶಿಕ್ಷಣದ ಮೇಲೆ ಅದೆಷ್ಟರ ಮಟ್ಟಿಗೆ ಚಪ್ಪಡಿ ಕಲ್ಲು ಎಳೆದಿದೆ ಅನ್ನುವುದಕ್ಕೆ ಸಾಕ್ಷಿ. ಸರ್ಕಾರಿ ಶಾಲಾ ಮಕ್ಕಳ ತರಗತಿಗಳು ಶುರುವಾಗಿ ನಾಲ್ಕೈದು ತಿಂಗಳೇ ಕಳೆದ್ರೂ ಸಿದ್ದರಾಮಯ್ಯ ಸರ್ಕಾರ ಮಕ್ಕಳಿಗೆ ಪಠ್ಯಪುಸ್ತಕ ಸರಬರಾಜು ಮಾಡಲಿಲ್ಲ. ಅಷ್ಟೇ ಅಲ್ಲದೆ ಮಕ್ಕಳಿಗೆ ಪೂರೈಕೆ ಮಾಡುವ ಸಮವಸ್ತ್ರದಲ್ಲೂ ಕಿಕ್ ಬ್ಯಾಕ್ ಪಡೆದುಕೊಂಡು ಶಿಕ್ಷಣ ವ್ಯವಸ್ಥೆಯನ್ನೇ ಭ್ರಷ್ಟಾಚಾರದ ಅಡ್ಡೆಯನ್ನಾಗಿ ಮಾಡಿಕೊಂಡಿತು. ಇಷ್ಟೆಲ್ಲ ಆದ್ರೂ ಕಾಂಗ್ರೆಸ್ ಸರ್ಕಾರ ಏನೇ ಮಾಡಿದ್ರೂ ಪೋಷಕರು ಸಹಿಸಿಕೊಳ್ತಾರೆ ಎಂದುಕೊಂಡು ಶಾಲೆಗೆ ಬಂದ ಮಕ್ಕಳ ಕೈಯಲ್ಲಿ ಶೌಚಾಲಯ ತೊಳಸ್ತು, ನೀರಿನ ಸಂಪುಗಳಿಗೆ ಇಳಿಸಿ ಗಲೀಜು ಎತ್ತಿಸುವ ಕೆಲಸ ಮಾಡ್ತು. ಒಂದ್ ಕಡೆ ವಸತಿ ಶಾಲೆಗಳ, ಸರ್ಕಾರಿ ಶಾಲೆಗಳ ಕಟ್ಟಡಗಳು ಇಂದೋ ನಾಳೆನೋ ಎಂದು ಮಕ್ಕಳ ಜೀವ ಬಲಿ ಪಡೆಯೋಕೆ ಕಾದು ಕೂತಿದ್ರೆ ಸರ್ಕಾರ ಶಿಕ್ಷಣದ ಹೆಸರಲ್ಲಿ ಲೂಟಿ ಮಾಡೋದು ಹೇಗೆ ಎಂದು ಯೋಚಿಸಿತು. ಸರ್ಕಾರಿ ಶಾಲಾ ಮಕ್ಕಳು ಅಪೌಷ್ಟಿಕತೆಗೆ ಒಳಗಾಗಬಾರ್ದು ಅಂತ ಮೊಟ್ಟೆಗಳ ವಿತರಣೆ ಮಾಡ್ತಿದ್ರೆ ಕಾಂಗ್ರೆಸ್ ಸರ್ಕಾರ ಬೊಕ್ಕಸ ಖಾಲಿ ಮಾಡಿ ಮಕ್ಕಳಿಗೆ ಪೂರೈಸುತ್ತಿದ್ದ ಮೊಟ್ಟೆಯನ್ನು ಕಡಿತ ಮಾಡ್ತು. ಇದೀಗ ಬೆಲೆ ಏರಿಕೆ ಮೂಲಕ ಜನಸಾಮಾನ್ಯರಿಂದ ಲೂಟಿ ಮಾಡ್ತಾ ದಿನಬಳಕೆಯ ವಸ್ತುಗಳ ಬೆಲೆ ಗಗನಕ್ಕೇರುವಂತೆ ಮಾಡಿತು. ಇವತ್ತು ಸರ್ಕಾರ ಯಾವ ರೀತಿ ಬರ್ಬಾದಾಗಿದೆ ಅಂದ್ರೆ ಮಕ್ಕಳ ಬಿಸಿಯೂಟಕ್ಕೂ ತರಕಾರಿ ಪೂರೈಸಲಾಗದಷ್ಟು ಹೇಡಿಯಾಗಿದೆ. ಆದ್ರೂ ಮಜುವಾದಿ ಸರ್ಕಾರ ಬಿರಿಯಾನಿ ಸವಿಯುತ್ತಾ ಶಿಕ್ಷಣ ವ್ಯವಸ್ಥೆಯನ್ನ ಕತ್ತಲ ಕೂಪಕ್ಕೆ ದೂಡಿದೆ. ಕನ್ನಡಿಗರೇ, ಭ್ರಷ್ಟ ಸರ್ಕಾರದ ವಿರುದ್ಧ ಬೀದಿಗಿಳಿದು ಹೋರಾಡೋಣ, ಧ್ವನಿಗೂಡಿಸಿ.